ಭಾವಿಸ್ಕೊಳ್ತೇನೆ. ಏಕೆಂದರೆ ಒಂದು ಮಾತಿದೆ, ಪ್ರೀತಿ ಮತ್ತು ಸಂಗೀತ ನಮ್ಮನ್ನು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ ಅಂತಕ್ಕಂಥದ್ದು. ಬಹುಶಃ ಎರಡೂ ಇವತ್ತು ಇಲ್ಲಿ ಸಾಕ್ಷೀಕರಿಸಿದಂಥ ಒಂದು ಸಮಾರಂಭ ಇದು. ನಾವೆಲ್ಲ ಇವತ್ತು 21ನೇ ಶತಮಾನದ ಕೊನೆಯಂಚಿನಲ್ಲಿದ್ದೇವೆ. ಈ ಶತಮಾನ ಯಾವ ಬಗೆಯ ಒಂದು ಸ್ಪೀಡನ್ನು ನಮಗೆಲ್ಲ ಗೊತ್ತಿದೆ. ಇವತ್ತು ನಾವೆಲ್ಲರೂ ಕೂಡ 14ನೇ ಶತಮಾನದ ಕೇಂದ್ರವಾಗಿಟ್ಟು ಏನು ನಮ್ಮ ಕನ್ನಡ ಸಾಹಿತ್ಯದ ಒಂದು ಅಸ್ಮಿತೆ, ಒಂದು ಪರಂಪರೆ, ಏನು ಅದರ ಒಂದು ಚರಿತ್ರೆ ಇದೆಯಲ್ಲ, ಆ ಚರಿತ್ರೆಯ ಎಲ್ಲ ರೂಹುಗಳನ್ನು, ಸುಳುಹುಗಳನ್ನು, ಅರ್ಥವನ್ನು, ಸತ್ವವನ್ನು, ಮೊತ್ತವನ್ನು ಬಹಳ ಸುಂದರವಾಗಿ ನಮಗೆಲ್ಲರಿಗೂ ಕಟ್ಟಿಕೊಟ್ಟಂಥ ಕುಮಾರ ಚಳ್ಳೆಯವರ ಮಾತುಗಳಾಗಿರ್ಬೋದು, ಕೃತಿಯನ್ನು ಕುರಿತು ಮಾತನಾಡಿದಂಥ ನಾಗಾರ್ಜುನ ಅವರ ಮಾತುಗಳಾಗಿರ್ಬೋದು, ಜೊತೆಗೆ ಇವೆಲ್ಲಕ್ಕೂ ಕೂಡ ಕಳಸವಿಟ್ಟ ಹಾಗೆ ಸೋಮೇಶ್ವರ ಶತಕದ ಏನು ಒಂದು ಕಾವ್ಯ ಇದೆಯಲ್ಲ, ಆ ಕಾವ್ಯವನ್ನು ಗಮಕದ ಮೂಲಕ, ಸಂಗೀತದ ಮೂಲಕ ನಮಗದರ ಶಕ್ತಿಯನ್ನು ಮತ್ತು ಅದರ ಒಂದು ಸ್ವಾರಸ್ಯವನ್ನು ಉಣಬಡಿಸಿದಂಥ ಗಮಕಿಗಳು ಇವತ್ತೆಲ್ಲ ನಮ್ಮ ಜೊತೆ ಇದ್ದಾರೆ. ಭಾಳ ಅಪರೂಪವಾದಂಥ, ನಾನು ಹೇಳಿದ ಹಾಗೆ ಒಂದು ಐತಿಹಾಸಿಕವಾದಂಥ ಸಂದರ್ಭ ಇದು. ಇವತ್ತೆಲ್ಲ ನಾವು ನಮ್ಮೆಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಮಾತನಾಡಿದ್ದಾರೆ. ಇವತ್ತಿನ ಕಾಲ ಎಷ್ಟು ಧಾವಂತ ಕಾಲ ಇದು, ಯಾವ ಬಗೆಯ ಮನಸ್ಥಿತಿಗಳನ್ನು ನಾವು ಒಳಗೊಂಡಿದ್ದೇವೆ, ನಾವು ಏನನ್ನ ಕಳ್ಕೊಂಡಿದ್ದೇವೆ, ಏನೇನು ಪಡ್ಕೊಳ್ಬೇಕಿತ್ತು ಅದನ್ನು ನಾವು ದೂರ ಮಾಡ್ತಾ ಇದ್ದೇವೆ. ಇವೆಲ್ಲ ವರ್ತಮಾನದ ಒಂದು ಸಂದರ್ಭವನ್ನು ನಾವು ಇವತ್ತು ನೆನೆಸ್ಕೊಂಡಾಗ ಬಹುಶಃ ಭಾಳ ಒಂದು ಅಪರೂಪವಾದಂಥ ಒಂದು ಕಾರ್ಯಕ್ರಮ ಇದು. ಇವತ್ತು ನನಗೆ ಇಲ್ಲಿಗೆ ಅಧ್ಯಕ್ಷ ಸ್ಥಾನವನ್ನು ಯಾಕೆ ಕೊಟ್ಟರೆ ಗೊತ್ತಿಲ್ಲ. ಬಹುಶಃ ಸಂಘಟಕರು ಮತ್ತು ಪೂಜ್ಯರಾಗಿರ್ತಕ್ಕಂಥ ಗುರುಮೂರ್ತಿಯವರ ಒಂದು ಏನೋ ಒಳಮನಸ್ಸಿನ ಒಂದು ಗೌರವ ಬಹುಶಃ ಈ ಒಂದು ಸ್ಥಾನಕ್ಕೆ ನನ್ನನ್ನು ಇಲ್ಲಿ ಕೂಡಿಸಿದ್ದಾರೆ. ಅದೊಂದು ಗೌರವ ಅಂತ ನಾನು ಭಾವಿಸ್ಕೊಳ್ತೇನೆ. ಆ ಗೌರವಕ್ಕೆ ನಾನು ಕೃತಜ್ಞನಾಗಿದ್ದೇನೆ, ಋಣಿಯಾಗಿದ್ದೇನೆ. ಈಗಾಗಲೇ ಸಾಕಷ್ಟು ಸಮಯ ಕೂಡ ಆಗಿದೆ. ಆದಾಗ್ಯೂ ಕೂಡ ಸಂಪ್ರದಾಯಬದ್ಧವಾಗಿ ನಾಲ್ಕು ಮಾತನ್ನು ಆಡಬೇಕು ಅನ್ನೋ ದೃಷ್ಟಿಯಿಂದ ನಮಗೆಲ್ಲರೂ ಗೊತ್ತಿರುವ ಹಾಗೆ ನಾವು ಮಾತನ್ನು, ನುಡಿಯನ್ನು ದೇವರು ಮತ್ತು ದೈವ ಅಂಥೇಳಿ ಭಾವಿಸಿಕೊಂಡು ಅದನ್ನು ಗೌರವಿಸಿಕೊಂಡು ಬಂದಂಥ ಸಂಪ್ರದಾಯ ನಮ್ಮ ಸಂಪ್ರದಾಯ. ಅದಕ್ಕೆ ನಮ್ಮ ಕನ್ನಡ ಸಾಹಿತ್ಯದ ಕವಿರಾಜ ಮಾರ್ಗವನ್ನು ಹಿಡ್ಕೊಂಡು, ಅದರ ಪೂರ್ವಭಾವಿ ಶಾಸನಗಳನ್ನು ಹಿಡ್ಕೊಂಡು ಬಹುಶಃ ಇವತ್ತಿನವರೆಗೂ ಏನು ನಮ್ಮ ಈ ಕನ್ನಡ ಸಂವೇದನೆಯಲ್ಲಿ ಅಭಿವ್ಯಕ್ತಗೊಂಡಂಥ ಒಂದು ಕಾವ್ಯ ಅಂತಕ್ಕಂಥ ಒಂದು ಪ್ರಕಾರ ಏನಿದೆಯಲ್ಲ, ಆ ಕಾವ್ಯ ಅದು ಯಾಕೆ ರಚನೆ ಆಯಿತು ಅನ್ನೋದಕ್ಕೆ ಇಲ್ಲಿ ಸಾಕಷ್ಟು ವಿವರಣೆಗಳನ್ನ ಸೂಚಿಸಿದ್ದಾರೆ. ಬಹುಶಃ ನಮ್ಮ ಹಳೆಗನ್ನಡ ಕವಿಗಳು, ನಮ್ಮ ಮಧ್ಯಕಾಲೀನ ಕವಿಗಳು ಅವರೆಲ್ಲರೂ ಕೂಡ ಕಾವ್ಯವನ್ನು ರಚನೆ ಮಾಡಿದಂಥ ಮೂಲ ಉದ್ದೇಶ ಏನಂತಂದರೆ, ರಾಘವಾಂಕ ತನ್ನ ಹರಿಶ್ಚಂದ್ರ ಕಾವ್ಯದಲ್ಲಿ ಹೇಳ್ತಾನೆ, ನಾನು ಯಾಕೆ ಕಾವ್ಯವನ್ನು ಬರಿತಾ ಇದ್ದೇನೆ, ಬರದೆ ಅನ್ನೋದಕ್ಕೆ ಜನ ಬದುಕಲೆಂದು ನಾನು ಬಲಮಿಂ ಕಾವ್ಯಂ ಬರೆದೆನು ಅಂತಕ್ಕಂಥ ಮಾತನ್ನು ಸೂಚಿಸ್ತಾನೆ. ನೋಡಿ, ನಮ್ಮ ಕವಿಗಳ ಮೂಲ ಉದ್ದೇಶ ಏನು ಅಂತಂದರೆ, ಏನೋ ನಾನು ಬರೀಬೇಕು, ಪ್ರಶಸ್ತಿ ತಗೊಳ್ಬೇಕು ಅಥವಾ ಯಾವುದೋ ಅಹಮಿಕೆ ಆಗಲಿ, ಆಸೆ ಆಗಲಿ, ಆಕಾಂಕ್ಷೆ ಆಗಲಿ ಅವರಿಗೆ ಇರಲಿಲ್ಲ. ಅವರಿಗಿದ್ದದ್ದು ಏನಪ್ಪ ಅಂತಂದರೆ, ಜನ ಬದುಕಬೇಕು, ಜನ ಬದಲಾಗಬೇಕು, ಜನ ಬದುಕು ಕಟ್ಕೊಳ್ಬೇಕು, ಅವರ ಬದುಕು ಸುಂದರವಾಗಬೇಕು, ಇವೆಲ್ಲ ಏನೋ ಆಶಯ. ಅದು ಹಳಗನ್ನಡ ಕವಿಯಾಗಿರ್ಬೋದು, ಮಧ್ಯಕಾಲೀನ ಕವಿಯಾಗಿರ್ಬೋದು, ಬಹುಶಃ ಇವತ್ತಿನ ಕಾಲದ ಕವಿಯಾಗಿರ್ಬೋದು. ಕವಿಯ ಒಟ್ಟು ಒಂದು ಆಶಯ ಏನಂತಂದರೆ ಜನ ಬದುಕಬೇಕು, ಕಾವ್ಯವನ್ನು ಓದಿ ಜನ ಬದುಕಬೇಕು ಅಂತಕ್ಕಂಥ ಆ ಆಶಯ ಏನಿದೆಲ್ಲ, ಆ ಆಶೆಯಿಂದ ರಚನೆಯಾದಂಥ ಒಂದು ಕೃತಿ ಯಾವುದು ಅಂತಂದರೆ ಈ ಸೋಮೇಶ್ವರ ಶತಕ ಕೂಡ ಒಂದು ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಈಗಾಗಲೇ ಸಾಕಷ್ಟು ಮಾತುಗಳಾಗಿವೆ. ಸೋಮೇಶ್ವರ ಶತಕದಲ್ಲೇ ಸೋಮಕವಿ ಒಂದು ಮಾತು ಹೇಳ್ತಾನೆ, ಪಾಲುಂಬ ಮೇಲೆ ನೀಲುಂಬರೆ ಅಂತಕ್ಕಂಥ ಮಾತು. ಎಲ್ಲರೂ ಹಾಲನ್ನು ಉಣಿಸ್ಬಿಟ್ಟಿದ್ದಾರೆ, ಮೇಲೆ ಉಣ್ಣೋದು ಅವಶ್ಯಕತೆ ಇಲ್ಲ, ಅನಿವಾರ್ಯತೆ ಇಲ್ಲ ಅಂತಕ್ಕಂಥ ಒಂದು ಸಂದರ್ಭ ಇದ್ದರೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಪ್ರೀತಿಯ ಅಜ್ಜ ಗುರುಮೂರ್ತಿಯವರು ನನಗೂ ಅವರಿಗೂ ಒಂದು ಯಾವ ರೀತಿಯ ಒಂದು ಸಂಬಂಧ ಬೇಕು ಅನ್ನೋದಕ್ಕೆ ನಮ್ಮ ಕುಮಾರ್ ಚೆಲ್ಲಿಯವರು ಒಂದು ವಚನವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಲ್ಲ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಅಂತಕ್ಕಂಥ ವಚನ ವಿಶ್ಲೇಷಣೆ ಮಾಡ್ತಿರಲ್ಲ, ಅದೇ ವಚನ ನನಗೆ ಬಹಳ ಜ್ಞಾಪಕ ಆಯಿತು. ಸಾಂದರ್ಭಿಕವಾಗಿ ಅಂಥ ವಚನವನ್ನು ನಮ್ಮ ಚೆಲ್ಲಿಯವರು ವಿಶ್ಲೇಷಣೆ ಮಾಡಿದ್ರಲ್ಲ ಅಂತೇಳಿ ಬಹಳ ಖುಷಿ ಆಯ್ತು ನನಗೆ.
ಗುರುಮೂರ್ತಿ ಅಜ್ಜಾರವರು ಅವರೆಲ್ಲೋ ನಾನೆಲ್ಲೋ, ಅವರು ಕನ್ನಡ ಪ್ರಾಧ್ಯಾಪಕರಾಗಿ ಪ್ರಾಥಮಿಕ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿದಂಥವರು, ನಾನು ಕಾಲೇಜಲ್ಲಿ ಅಧ್ಯಾಪಕನಾಗಿದ್ದಂಥವನು. ಹೀಗೆ ನನಗೂ ಅವರು ಯಾವುದೇ ರೀತಿಯ ಸಂಬಂಧ, ಸಂಪರ್ಕ, ಅವರ ಪರಿಚಯ ನನಗೆ ಇರಲಿಲ್ಲ. ಆದರೆ ನಮ್ಮಿಬ್ಬರ ಒಳಗಡೆ ಇರತಕ್ಕಂಥ ಒಂದು ಸಮಾನ ಆಸಕ್ತಿ ಏನಿದೆಯಲ್ಲ, ಗುರುವಿನ ಉಪಾಧಿಯಲ್ಲಿ ಇರ್ತಕ್ಕಂಥ ಸಮಾನ ಆಸಕ್ತಿ, ಆ ಸಮಾನ ಆಸಕ್ತಿ ಅದರಂದರೆ ಕಾವ್ಯ ಪ್ರೀತಿ, ಸಾಹಿತ್ಯ ಪ್ರೀತಿ. ಆ ಸಾಹಿತ್ಯ ಪ್ರೀತಿ ಮತ್ತು ಕಾವ್ಯ ಪ್ರೀತಿ ನಮ್ಮಿಬ್ಬರನ್ನ ಒಂದು ಮಾಡ್ತು ಅಂತಕ್ಕಂಥ ಒಂದು ಅಭಿಮಾನ, ಒಂದು ಹೆಮ್ಮೆ ನನಗೆ ಇವತ್ತು ಕೂಡ ಅವರ ಬಗ್ಗೆ ಕೃತಜ್ಞತಾ ಭಾವನೆಯನ್ನು ಒಳಗೊಂಡಿರುತ್ತೆ. ಗುರುಮೂರ್ತಿ ಅಜ್ಜನವರು ನೋಡಿ, ಅವರು ಪ್ರಾಥಮಿಕ ಶಿಕ್ಷಣವನ್ನು ಪೂರೈಸಿ ವೃತ್ತಿಯಾದ ನಂತರ ತಮ್ಮ ಪ್ರವೃತ್ತಿಯಾಗಿರ್ತಕ್ಕಂಥ ಸಾಹಿತ್ಯ ಸೇವೆಯನ್ನು ಅವರು ಪ್ರಾರಂಭಿಸಿದರು ಅಂತಕ್ಕಂಥದ್ದು ನಮ್ಮ ನಾಗರಾಜ್ ಸರಿಗೇರಿ ಅವರು, ನಿರೂಪಕರಾಗಿರ್ತಕ್ಕಂಥ ಕಂಬಾಳಿ ಭಟ್ರು ಎಲ್ಲ ಗೌರವವನ್ನು ಕೊಟ್ಟಿದ್ದಾರೆ. ಅವರ ಪ್ರವೃತ್ತಿಯಾಗಿರ್ತಕ್ಕಂಥ ಸಾಹಿತ್ಯ ಸೇವೆ ಪ್ರಾರಂಭವಾಗಿದ್ದೇ ನಿವೃತ್ತಿಯ ನಂತರ. ಅದು ಅವರ ಮೊಟ್ಟ ಮೊದಲನೆಯ ಕೃತಿ ಏನೋ ಅದು ಮಂಗಳೂರಿನಲ್ಲಿದ್ದಂಥ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪರಿಷತ್ತಿನ ವತಿಯಿಂದ ಪ್ರಕಟವಾಯಿತು. ಅಲ್ಲಿಂದ ಹಿಡ್ಕೊಂಡು ಬಹುಶಃ ಇವತ್ತಿನವರೆಗೆ ಅವರು 18 ಕೃತಿಗಳನ್ನು ಪ್ರಕಟ ಮಾಡಿದ್ದಾರೆ. ಒಂದಲ್ಲ ಎರಡು, 18 ಕೃತಿಗಳು. ಆ 18 ಕೃತಿಗಳನ್ನು ನಾವು ನೋಡಿಕೊಂಡಾಗ ಆ 18 ಕೃತಿಯ ಒಳಗಡೆ ಅವರ ಕಾಳಜಿ, ಅವರ ಸಂವೇದನೆ, ಅವರ ಸಂದೇಶ, ಅವರ ಆಶೀರ್ವಾದ ಇವೆಲ್ಲವೂ ಕೂಡ ಏನು ಅಂತಂದರೆ ನಮ್ಮ ಬದುಕು ಹಸನಾಗಬೇಕು, ನಮ್ಮ ಯುವಕರು ನೀತಿವಂತರಾಗಬೇಕು, ಯುವಕರು ಇವತ್ತು ದಾರಿ ತಪ್ತಾ ಇದ್ದಾರೆ, ಆ ದಾರಿ ತಪ್ಪತಕ್ಕಂಥ ಯುವಕರಿಗೆ ಒಂದು ಸನ್ಮಾರ್ಗ ಆಗಬೇಕು ಅಂತಕ್ಕಂಥ ಒಂದು ಕಳಕಳಿ, ಒಂದು ಕಾಳಜಿಯಿಂದ ಅವರು ರಚಿಸಿದಂಥ ಅನೇಕ ಕೃತಿಗಳನ್ನು ನಾವು ಅವಲೋಕನ ಮಾಡಿಕೊಂಡಾಗ ಅವರ ಕಾಳಜಿ ನಮಗೆ ಗೊತ್ತಾಗ್ತದೆ. ದ್ವಾದಶ ಜ್ಯೋತಿರ್ಲಿಂಗ ಅಂತಕ್ಕಂಥ ಒಂದು ಚರಿತ್ರೆ ಒಂದು ಪ್ರವಾಸದ ಒಂದು ಕಥನ ಇರ್ಬೋದು. ಅವರ ಅದ್ಭುತವಾಗಿರ್ತಕ್ಕಂಥ ಒಂದು ಕೃತಿ, ಆ ಕೃತಿ ನಾನು ಮೊದಲೇ ಬರೆದಿದ್ದೇನೆ, ತ್ರಿಬೋಧನಿ ಪ್ರಬೋಧಿನಿ ಅಂತಕ್ಕಂಥದ್ದು. ತ್ರಿಪದಿ ಪ್ರಬೋಧಿನಿ ಅಂತಕ್ಕಂಥ ಸುಮಾರು 3018 ತ್ರಿಪದಿಗಳು. 3018 ತ್ರಿಪದಿಗಳಲ್ಲಿ ಅವರ ಒಟ್ಟು ಕಾಳಜಿ ಏನಪ್ಪ ಅಂತಂದರೆ ಈ ಸಮಾಜದ ಯುವಕರನ್ನು ಕೇಂದ್ರವಾಗಿಟ್ಕೊಂಡು, ಯಾಕಂದರೆ ಅವರ ಬಗ್ಗೆ ಇವತ್ತು ಸಮಾಜ ನಾವು ನೀವೆಲ್ಲರೂ ಕೂಡ ನಮ್ಮ ಚಲಿಯವರು ಹೇಳಿದ ಹಾಗೆ ಪ್ರಾಚೀನರು ನಾವೆಲ್ಲ, ಆದರೆ ನಮ್ಮೆಲ್ಲರ ಕಾಳಜಿ ಇವತ್ತು ಅರ್ವಾಚೀನರ ಯುವಕರ ಬಗ್ಗೆ ಇರಬೇಕು ಅಂತಕ್ಕಂಥದ್ದು ಏನಿಲ್ಲ. ಅಜ್ಜನವರ 318 ತ್ರಿಪದಿಗಳಲ್ಲಿ ಪ್ರಬೋಧನೆಗಳಲ್ಲಿ ಬಹಳ ಉತ್ಕೃಷ್ಟವಾದಂಥ ರಚನೆಯನ್ನು ಅವರು ಮಾಡಿದ್ದಾರೆ. ಬಹುಶಃ ಅವರಿಗೆ ನಮ್ಮ ಇವರು ಸಂಬೋಧನೆ ಮಾಡಿದ್ರು, ನಮ್ಮ ನಾಗರಾಜ್ ಅವರು.
ತ್ರಿಪದಿ ಬ್ರಹ್ಮ ಅಲ್ಲ, ತ್ರಿಪದಿ ಏನು ಅಂತಕ್ಕಂಥ ಅವರ ಒಂದು ಗೌರವ ಏನಿದೆಯಲ್ಲ, ಆ ಗೌರವ ಬಹುಶಃ ಇಡೀ ಕರ್ನಾಟಕದಲ್ಲಿ ಕಂಬಾಳಿ ಪಾಟೀಲ್ ಸೂಚಿಸಿದ ಹಾಗೆ ಜಯದೇವಿ ತಾಯಿ ಲಿಗಾಡೆಯನ್ನು ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ಯಾರಾದರೂ ತ್ರಿಪದಿಗೆ ಒಂದು ಶ್ರೇಯಸ್ಸನ್ನು, ಶಕ್ತಿಯನ್ನು, ಸಾಮರ್ಥ್ಯವನ್ನು, ಯೋಗ್ಯತೆಯನ್ನು, ಪರಂಪರೆಗೆ ಯುಕ್ತವಾಗಿ ಯಾವುದೇ ದೋಷ ಬರದ ಹಾಗೆ ಬರೆದಂಥವ್ರು ಯಾರಾದರೆ ಹೊಳಲ್ಕೆರೆ ಗುರುಮೂರ್ತಿಯವರು. ಸುಮಾರು ಇವತ್ತಿನವರೆಗೆ ಅವರು ಬರೆದಂಥ ತ್ರಿಪದಿಗಳ ಸಂಖ್ಯೆ 5,000ಕ್ಕೂ ಹೆಚ್ಚು ಸಿಗ್ತಾಗ್ತದೆ. ಬೇರೆ ಬೇರೆ ಎಲ್ಲ ಸಂಕಲನ ನೋಡಿಕೊಂಡಾಗ 5,000ಕ್ಕೂ ಹೆಚ್ಚು ತ್ರಿಪದಿಗಳನ್ನು ಅವರು ಬರೆದಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿದೆ, ತ್ರಿಪದಿಗೆ ಒಂದು ಛಂದಸ್ಸಿದೆ. ಆ ಛಂದಸ್ಸನ್ನು ಅವರು ಬಿಟ್ಟು ಬೇರೆ ರೀತಿಯ ಪ್ರಯೋಗವನ್ನು ಮಾಡಿ ಎಲ್ಲೂ ಕೂಡ ಗೇಯಕ್ಕೆ, ಲಯಕ್ಕೆ, ಭಂಗಕ್ಕೆ, ಪ್ರಾಸಕ್ಕೆ ಭಂಗ ಬರದ ರೀತಿಯಲ್ಲಿ ಒಂದು ತ್ರಿಪದಿಯಲ್ಲಿ ಒಂದು ಪ್ರಯೋಗ ಮಾಡಿ, ಹೊಸ ಪ್ರಯೋಗ ಮಾಡಿ ಬರೆದಂಥವ್ರು ಯಾರಂದರೆ ಹೊಳಲ್ಕೆರೆ ಗುರುಮೂರ್ತಿಯವರು. ಈ ರೀತಿಯಾಗಿ ಪರಂಪರೆಯನ್ನು ಬಿಡದೆ ಪ್ರಗತಿಯನ್ನು ಒಪ್ಪಿಕೊಂಡು, ಯಾಕೆ ನಮಗೆ ಪರಂಪರೆಯೂ ಕೊಡಬೇಕು, ಪ್ರಾಚೀನತೆಯೂ ಕೊಡಬೇಕು, ನಮಗೆ ಇವತ್ತಿನ ಆಧುನಿಕತೆ ಕೊಡಬೇಕು ಅನ್ನೋ ಒಂದು ಆ ಸಮನ್ವಯ ಮನೋಭಾವ ಏನಿದೆಯಲ್ಲ, ಆ ಸಮನ್ವಯ ಮನೋಭಾವದಿಂದ ಅವರು ಏನೋ ಒಂದು ಪ್ರಯೋಗ ಮಾಡಿದ್ದಾರೆ ತ್ರಿಪದಿಯಲ್ಲಿ. ಅದು ಇವತ್ತು ಬಹಳ ಅದ್ಭುತವಾಗಿ ಇಡೀ ನಾವೆಲ್ಲರೂ ಕೂಡ ಇಡೀ ಕರ್ನಾಟಕಕ್ಕೆ ಕನ್ನಡ ಭಾಷೆ ಕೊಟ್ಟಂಥ ದೊಡ್ಡ ಕೊಡುಗೆ ಅಂತಂದರೆ ಆ ತ್ರಿಪದಿಗಳ ಒಂದು ಪ್ರಯೋಗ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಈ ರೀತಿಯಾಗಿ ಹೊಳಲ್ಕೆರೆ ಗುರುಮೂರ್ತಿಯವರ ಒಡನಾಟ ಏನು ನಾನು ಆಗಲೇ ಹೇಳಿದಾಗ ನನ್ನ ಸೌಭಾಗ್ಯ, ಅವರ ಹೆಚ್ಚಿನ ಎಲ್ಲ ಕೃತಿಗಳಿಗೆ ಅವ್ರು ಏನಾದರೂ ಬರೆದ್ರೆ ಮೊದಲು ಫೋನ್ ಮಾಡಿ, ಪಾಟೀಲ್ರೇ ಇದನ್ನು ನಾನು ಬರೆದಿದ್ದೇನೆ. ನನಗೆ ಭಾಳ ಖುಷಿ ಆಗ್ತಿತ್ತು, ಸಂತೋಷ ಆಗ್ತಿತ್ತು. ಇಷ್ಟು ವೃದ್ಧರು, ವಯೋಮಾನರು, ಅನುಭವಿಗಳು ನನ್ನ ಜೊತೆ ಈ ರೀತಿ ಒಂದು ಸಂವಾದ ಸಂಪರ್ಕ ಮಾಡ್ತಾ ಇದ್ದಾರೆ ಅಂದರೆ ಅದು ನನ್ನ ಪೂರ್ವಜನ್ಮ ಸುಕೃತ ಅಂಥೇಳಿ ನಾನು ಭಾವಿಸ್ಕೊಂಡು ಅಷ್ಟೇ ಸಮಾಧಾನದಿಂದ, ಅಷ್ಟೇ ಶಾಂತಿಯಿಂದ ಅದೆಲ್ಲವನ್ನು ಆಲಿಸಿ ಪರಸ್ಪರವಾಗಿ ನಾವು ಚರ್ಚೆ ಮಾಡ್ತಾ ಇದ್ವಿ. ಹೀಗಾಗಿ ಅವರ ಅನೇಕ ಕೃತಿಗಳಿಗೆ ನಾನು ಬೆನ್ನುಡಿಯನ್ನು, ಮುನ್ನುಡಿಯನ್ನು, ಕೆಲವು ಸದಾಶಯ ಮಾತುಗಳನ್ನು ಬರೀತಕ್ಕಂಥ ಒಂದು ದೊಡ್ಡ ಗುಣ ಅವ್ರು ನನಗೇನು ಕಲಿಸಿಕೊಟ್ರಲ್ಲ, ಅದು ನನ್ನ ಭಾಗ್ಯ. ಬಹುಶಃ ಅದರಿಂದ ನಾನು ಕಲಿತ್ಕೊಂಡಿದ್ದೇನೆ ಅಂತಕ್ಕಂಥದ್ದು ವಿನೀತ ಭಾವನೆಯನ್ನು ಸೂಚಿಸ್ತಾ ಇದ್ದೇನೆ. ಯಾಕಂದ್ರೆ ನಾವು ಏನಾದರೂ ಕಲಿಬೇಕಂದ್ರೆ ಬೇರೆಯವರ ಓದಬೇಕು, ನಾವು ಬೇರೆಯವರನ್ನು ಕೇಳಬೇಕು, ನಾವು ಬೇರೆಯವರನ್ನ ಕೇಳಿದಾಗ, ಓದಿದಾಗ ಮಾತ್ರ ನಾವು ಬದಲಾವಣೆ ಆಗಲಿಕ್ಕೆ, ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಭಾವನೆ ನಂದು. ಹೀಗಾಗಿ ನಾನು ಯಾವಾಗಲೂ ಕೇಳಿಸ್ಕೊಳ್ತಕ್ಕಂಥದ್ದು, ಬೇರೆಯವರ ಕೃತಿಗಳನ್ನು ಓದ್ತಕ್ಕಂಥದ್ದು ನನ್ನ ಜಾಯಮಾನ ಆಗಿರೋದ್ರಿಂದ ಆ ಮೂಲಕವಾಗಿ ನಾನು ಕಲಿಯೋದು ಸಾಕಷ್ಟಿದೆ ಅನ್ನೋ ದೃಷ್ಟಿಯಿಂದ ಅರ್ಜುನವರ ಅನೇಕ ಕೃತಿಗಳನ್ನು ನಾನು ಓದಿದ್ದೇನೆ. ಅದಕ್ಕೆ ನನ್ನದೇ ಆಗಿರ್ತಕ್ಕಂಥ ಒಂದು ಮಾತುಗಳನ್ನು ನಾನು ಬರೆದು ಅವರಿಗೆ ಆಶೀರ್ವಾದವನ್ನು ಪಡೆದಿದ್ದೇನೆ ಅಂತಕ್ಕಂತಹ ಒಂದು ಮಾತು ಏನಿದೆಯಲ್ಲ, ಅದು ಇವತ್ತು ನನಗೆ ಬಹಳ, ಅದೇ ಇವತ್ತು ನನಗೆ ಈ ಗೌರವ ಸ್ಥಾನವನ್ನು ಅವರು ಕೊಡಲಿಕ್ಕೆ ಕಾರಣ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಹೀಗೆ ಹೊಳಲ್ಕೆರೆ ಗುರುಮೂರ್ತಿಯವರು ಅವರ ಕೃತಿಗಳಿಗೆ ಯಾವ ರೀತಿಯ ನ್ಯಾಯ ಸಿಗಬೇಕಾಗಿತ್ತೋ ಆ ರೀತಿಯ ನ್ಯಾಯ ಸಿಕ್ಕಿಲ್ಲ, ಆ ರೀತಿಯ ಚರ್ಚೆ ವಿಮರ್ಶೆ ನಮ್ಮ ಸಂದರ್ಭದಲ್ಲಿ ನಡೆಯಲಿಲ್ಲ ಅಂತಕ್ಕಂಥ ಕೊರಗು ನನಗೂ ಇದೆ, ಬಹುಶಃ ಇಲ್ಲಿ ಸೇರ್ತಕ್ಕಂಥ ಎಲ್ಲರಿಗೂ ಕೂಡ ಇದೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಬಹುಶಃ ನನ್ನ ಒಂದು ಮಾತಿನಲ್ಲಿ ಹೇಳಬೇಕು ಅಂತಂದರೆ, ಗುರುಮೂರ್ತಿಯವರು ಅಕಾಡೆಮಿಕ್ ಆಗಿ ಅವರು ಕೇವಲ ಓದಿದ್ದು SLC, TCH. ಆದರೆ ಓದು ಮುಖ್ಯ ಅಲ್ಲ, ಇಲ್ಲೇ ಅಕಾಡೆಮಿಕ್ ಕ್ವಾಲಿಫಿಕೇಶನ್ ಮುಖ್ಯ ಅಲ್ಲ. ನಾನು MA ಆಗಿದ್ದೇನೆ, PhD ಆಗಿದ್ದೇನೆ, ನಾನು ಡಿಲಿಟ್ ಆಗಿದ್ದೇನೆ, ಇವು ಯಾವುದು ಮುಖ್ಯ ಅಲ್ಲ. ಆದರೆ ಆ ಜೀವನದಿಂದ ಪಡ್ಕೊಳ್ತಕ್ಕಂಥ ಅನುಭವ ಏನಿದೆಯಲ್ಲ, ಅನುಭವ ಅದು ಯಾವ PhDಗೂ ಕೂಡ, ಯಾವ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಪದವಿಯೂ ಕೂಡ ಅದು ಕಡಿಮೆ ಆಗಿರ್ತದೆ. ಈ ಒಂದು ದೃಷ್ಟಿಯಿಂದ ಅವರು ಕೇವಲ ಪ್ರಾಥಮಿಕ ಶಾಲೆಯ ಮೇಷ್ಟ್ರು, ಕೇವಲ ಅವರು ಓದಿದ್ದು SLC. ಈ ಒಂದು ಅಕಾಡೆಮಿಕ್ ಮನೋಭಾವದ ತಾತ್ಸಾರ ಬಹುಶಃ ಅವರ ಕೃತಿಗಳ ಮೌಲ್ಯಮಾಪನಕ್ಕೆ ಬಹುಶಃ ಅಡ್ಡಿ ಆಗಿರಬಹುದು ಅಂತಕ್ಕಂಥ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಅದೇ ರೀತಿಯಲ್ಲಿ ಆಲೋಚನೆ ಮಾಡ್ತೇವೆ, ಅದೇ ರೀತಿಯಲ್ಲಿ ಮೌಲ್ಯ ಮಾಡ್ತಾನೆ. ಅವರು PhD ಆಗಿದ್ದಾರೆ ಅಥವಾ ಅವರು ವಿಶ್ವವಿದ್ಯಾಲಯದಲ್ಲಿದ್ದಾರೆ, ಅವ್ರು ಹಾಗೆ ಈ ರೀತಿ ಆಲೋಚನೆ ಮಾಡ್ತಾ ಇದ್ದಾರೆ. ಆದರೆ ಅನುಭವಕ್ಕೆ ಯಾವ ವಿಶ್ವವಿದ್ಯಾಲಯ ಆಗಿರ್ಬೋದು, ಯಾವ ಶಾಲೆ ಕಾಲೇಜ್ ಆಗಿರ್ಬೋದು, ಅದು ಮುಖ್ಯ ಅಲ್ಲ. ಅದು ಅನುಭವ ಅನುಭವನೇ. ಶರಣರ ಅನುಭವ ಯಾವ ವಿಶ್ವವಿದ್ಯಾಲಯದಲ್ಲಿ ಪಡೆದುಕೊಂಡಂಥ ಅನುಭವ ಅದು. ಶರಣರು, ದಾಸರು, ಯಾವ ದಾಸರು, ಯಾವ ಶರಣರು ಕೂಡ ಯಾವ ವಿಶ್ವವಿದ್ಯಾಲಯದಲ್ಲಿ ಓದಿದವಲ್ಲ, PhD ಪಡೆದವರಲ್ಲ ಅವರು. ಆದರೆ ಇವತ್ತು ಅವರ ಅನುಭವ ನಮ್ಮನ್ನು ಹೇಗೆ ಇವತ್ತು ಚಿಂತನೆ ಇವತ್ತಿಗೂ ಕೂಡ ಇಷ್ಟು ಪ್ರಸ್ತುತ ವರ್ತಮಾನ ಅಂತ ಅದನ್ನು ನಾವು ಆಲೋಚನೆ ಮಾಡ್ತೇವೆ. ಹಾಗೆ ಗುರುಮೂರ್ತಿಯವರ ಅನುಭವ ಏನಲ್ಲ, ಆ ಅನುಭವ ದೊಡ್ಡದು. ಅವರ ಅಕಾಡೆಮಿಕ್ ಆಗಿ ಅವರ ಉದ್ಯೋಗ ಆಗಲಿ ಮುಖ್ಯ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇಲ್ಲಿ ನಾನು ಅವರ ಬಗ್ಗೆ ಏನು ಹೇಳ್ತಕ್ಕಂಥ ಒಂದು ಅವರ ಸಾಹಿತ್ಯ ಕೃತಿಗಳೇನಿವೆಲ್ಲ, ಆ ಎಲ್ಲ ಸಾಹಿತ್ಯ ಕೃತಿಗಳು ಅವರು ಏನು ನಮ್ಮ ಉಜ್ಜಯಿನಿ ಜಗದ್ಗುರುಗಳು ಮಹಾಪೀಠ ಏನಿದೆಯಲ್ಲ, ಮಹಾಪೀಠದ ಮಹಾತಪಸ್ವಿ ಆಗಿರ್ತಕ್ಕಂಥ ಒಬ್ಬ ಜಗದ್ಗುರುಗಳು ನಾವೆಲ್ಲ ಕೇಳಿದ್ವಿ, ಲಿಂಗೈಕ್ಯ ಸಿದ್ಧಲಿಂಗ ಜಗದ್ಗುರುಗಳು. ಆ ಸಿದ್ಧಲಿಂಗ ಜಗದ್ಗುರುಗಳನ್ನು ಇಟ್ಟುಕೊಂಡು ಅವರು ಬರೆದಂಥ ಒಂದು 400 ಪುಟಗಳ ಒಂದು ಚರಿತ್ರೆ ಏನಿಲ್ಲ, ಆ ಚರಿತ್ರೆ ಬಹುಶಃ ಕೃತಿಯನ್ನು ನಾವು ಕೈ ತೊಳ್ಕೊಂಡು ಪವಿತ್ರವಾಗಿ ಆ ಕೃತಿಯನ್ನು ಮುಟ್ಟಬೇಕು ನಾವು. ಅಷ್ಟು ಅದ್ಭುತವಾದಂಥ ಒಂದು ಕೃತಿ ಮಹಾತಪಸ್ವಿ, ಧರ್ಮಸೂರ್ಯ ಮಹಾತಪಸ್ವಿ ಅಂತಕ್ಕಂಥ ಕೃತಿಯನ್ನು ಅವರು ಲೋಕಕ್ಕೆ ಅರ್ಪಣೆ ಮಾಡಿದಂಥವರು. ಇದೇ ರೀತಿಯಾಗಿ ಇತ್ತೀಚಿನ ಕೇದಾರ್ ಜಗದ್ಗುರುಗಳು ಏನಿದಲ್ಲ, ಆ ಕೇದಾರ್ ಜಗದ್ಗುರುಗಳ ಜೀವನ ಚರಿತ್ರೆಯನ್ನು ಅವರು ಅನರ್ಘ್ಯರತ್ನ ಅಂತಕ್ಕಂಥ ಸುಮಾರು 600 ಪುಟಗಳ ಮಿಕ್ಕು ಅವರ ಜೀವನ ಚರಿತ್ರೆಯನ್ನು, ಅವರ ಎಲ್ಲ ವಿಚಾರವನ್ನು ಬರೆದಂಥ ಮಹಾನುಭಾವರು, ಮಹಾತ್ಮರು ಯಾರಿದ್ದಾರೆ ಅವರು ಮಳಲ್ಕೆರೆ ಗುರುಮೂರ್ತಿಯವರು. ಹೀಗೆ ಅವರ ಅನೇಕ ಕೃತಿಗಳು, ಅವರ ನಾನು ಆಗಲೇ ಹೇಳಿದಾಗೆ ತ್ರಿಪದಿ ಪ್ರಬೋಧಿನಿ ಅಂತ ಕೃತಿ ನನಗೆ ಮುನ್ನುಡಿಯನ್ನು ಬರಲಿಕ್ಕೆ ಕೊಟ್ಟು ನಾನು ಓದ್ತಾ ಹೋದಾಗ ಇದಕ್ಕೆ ಪ್ರಬೋಧಿನಿ ಅಂತ ಹೆಸರು ಯಾಕೆ ಕೊಟ್ಟಿರಬಹುದು ಅಂತ ಭಾಳ ಕುತೂಹಲ ನನಗೆ, ಭಾಳ ಕುತೂಹಲ ಆಯಿತು. ಆ ಓದುವ ಮೂಲಕವಾಗಿ ಆ ಕುತೂಹಲವನ್ನು ನಾನು ಅರ್ಥ ಮಾಡಿಕೊಂಡೆ. ಪ್ರಬೋಧಿನಿ ಅಂತ ಅಂದರೆ, ಪ್ರಬೋಧನೆ ಅಂದರೆ ಅದು ನಮಗೆ ನಮ್ಮೆಲ್ಲರ ಜ್ಞಾನ ದೇವತೆಯಾಗಿರ್ತಕ್ಕಂಥ ಶಾರದೆ, ನಮ್ಮೆಲ್ಲರ ಜ್ಞಾನ ದೇವತೆ ಆಗಿರ್ತಕ್ಕಂಥ ಶಾರದೆ, ಶಾರದೆಗೆ ಮತ್ತೊಂದು ಹೆಸರು ಪ್ರಮೋದಿನಿ ಅಂತಕ್ಕಂಥದ್ದು. ಅವಾಗ ನನಗೆ ಖುಷಿ ಆಯಿತು, ಸಂತೋಷ ಆಯಿತು. ಅಜ್ಜನಿಗೆ ತುಂಬ ಧನ್ಯವಾದ ಹೇಳಿದೆ. ಅಜ್ಜ, ನಿಮಗೆ ತುಂಬ ಧನ್ಯವಾದಗಳು. ಯಾಕ್ರಿ ನಿಮ್ಮ ತ್ರಿಪದಿ ಪ್ರಬೋಧಿನಿ ಅಂತ ಹೆಸರಿಟ್ಟಿದ್ದೆಲ್ಲ, ಅದಕ್ಕೆ ಭಾಳ ಖುಷಿ ಆಯಿತು. ಏನಾದರೂ ವಿಶೇಷ ಅಂತ ಕೇಳಿದ್ರು ಅವರು. ಇಲ್ಲ, ಪ್ರಬೋಧಿನಿ ಅಂದರೆ ಶಾರದೆ, ಅಜ್ಜನವರ ಶ್ರೀಮತಿ ತಾಯಿಯಾಗಿರ್ತಕ್ಕಂಥವರು ಯಾರು ಅಂದರೆ ಶಾರದಮ್ಮನವರು, ಶಾರದೆಯವರು. ಅವರ ಕೃಪಾ ಕಟಾಕ್ಷ, ಅವರ ಪ್ರೇರಣೆ, ಅವರ ಸಹನೆ, ಅವರ ತಾಳ್ಮೆ ಇರದೇ ಇದ್ದರೆ ಗುರುಮೂರ್ತಿ ಅಜ್ಜನವರು ಇವತ್ತು ಮಗುವಾಗಿ ನಮ್ಮೆಲ್ಲರ ಮಧ್ಯದಲ್ಲಿ ಇಷ್ಟು ಗೌರವಕ್ಕೆ ಅವರು ಪ್ರಾಪ್ತ ಆಗ್ತಿಲ್ಲ ಅಂತೇಳಿ ನನ್ನ ಭಾವನೆ ಇದೆ. ಈ ರೀತಿಯಾಗಿ ಅಜ್ಜನವರ ಬಗ್ಗೆ ಅನೇಕ ವಿಚಾರಗಳನ್ನ ಹೇಳಲಿಕ್ಕೆ ನಮಗೆ ಸಾಕಷ್ಟು ಸಮಯ ಬೇಕು. ಅವರೆಲ್ಲ ಕೃತಿಗಳನ್ನು ಕುರಿತೇ ಒಂದು ದಿನದ ವಿಚಾರ ಸಂಕಿರಣವನ್ನು ಆಯೋಜನೆ ಮಾಡಬೇಕು ಅಂತಕ್ಕಂಥ ಒಂದು ಮನೋಭಾವ ಬಹುಶಃ ಇವತ್ತು ನಮ್ಮೆಲ್ಲ ಸಂಘಟಕರ ಮನಸ್ಸಿನಲ್ಲಿ ಉತ್ಪತ್ತಿಯಾಗಿದ್ದರೆ ಬಹುಶಃ ಆ ಕಾರ್ಯ ಆದಷ್ಟು ಬೇಗನೆ ಶೀಘ್ರವಾಗಿ ನಡೆಯಲಿ ಅಂಥೇಳಿ ನಾನು ನಾಗರಾಜ್ ಸಿರಿಗೆರೆಯವರಲ್ಲಿ, ನಮ್ಮ ಶಿವಯೋಗಿ ಕಂಬಾಳಿ ಮಠದಲ್ಲಿ ಈ ವಿಷಯವನ್ನು ಪ್ರಸ್ತಾವನೆ ಮಾಡ್ತಾ ಇದ್ದೆ. ಯಾಕಂದರೆ ಒಬ್ಬ ಬರಹಗಾರನಿಗೆ, ಒಬ್ಬ ಲೇಖಕನಿಗೆ ಒಂದು ನ್ಯಾಯ ದೊರೀಬೇಕು ಅಂದರೆ, ಆ ಕೃತಿಗೆ ನ್ಯಾಯ ದೊರೀಬೇಕು ಅಂದರೆ ಆ ಕೃತಿಕಾರನಿಗೆ ನಾವು ಗೌರವ ಸಲ್ಲಿಸ್ತಕ್ಕಂಥ ಒಂದು ಒಳ್ಳೆಯ ಮನೋಭಾವನೆಯನ್ನು ನಾವೆಲ್ಲರೂ ಉಳ್ಳವರಾಗಿರ್ತದೆ. ಆ ರೀತಿಯ ಮುಂದಿನ ದಿನಗಳಲ್ಲಿ ಆ ಒಂದು ಕೆಲಸ ಆಗಲಿ ಅಂತಕ್ಕಂಥ ಒಂದು ಇಚ್ಛೆ ಕೂಡ, ಅದಕ್ಕೆ ನನ್ನದು ಕೂಡ ಕೈ ಜೋಡಿಸ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಮಗುವವರಿಗೆ, ಮಳಲ್ಕೆರೆ ಗುರುಮೂರ್ತಿ ಅವರಿಗೆ 86 ವರ್ಷ. ಬಹುಶಃ ಅವರಿಗೆ ಅನಾರೋಗ್ಯ ಆಗದೇ ಇದ್ದರೆ ಅವ್ರು ನೋಡ್ಬೇಕಾಯ್ತು ನೀವು, ಅವ್ರು ನೋಡೋದೇ ಒಂದು ಸೌಭಾಗ್ಯ. ಅಂಥ ಅನಾರೋಗ್ಯದ ಸ್ಥಿತಿಯಲ್ಲಿಯೂ ಕೂಡ ಇವತ್ತು ವೇದಿಕೆ ಮೇಲೆ ಬಂದು ಅವರು ಮಾತನಾಡಿದ ಕಂಠ ಏನಿಲ್ಲ, ಆ ಕಂಠ ನಾವೆಲ್ಲ ಕೇಳಿಸ್ಕೊಂಡಿದ್ದೇವೆ. ಬಹುಶಃ ಅದು ನಮಗೂ ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಉತ್ಸಾಹ ಅವರಿಗೆ. ಏನೋ ಸಾಧನೆ ಮಾಡಬೇಕು, ಆ ಸಾಧನೆಯ ಮಧ್ಯೆ ಸಮಾಜಕ್ಕೆ ಬದಲಾವಣೆ ಆಗಬೇಕು. ಸಾಧನೆ ಸ್ವಾರ್ಥಕ್ಕೋಸ್ಕರ ಅಲ್ಲ, ಸಮಾಜದಲ್ಲಿ ಏನೋ ಒಂದು ಬದಲಾವಣೆ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಉತ್ಸಾಹ ಎಷ್ಟು ನಾವೆಲ್ಲ ಕಣ್ತುಂಬಿದ್ದೇವೆ. 87, 86 ವರ್ಷ. ಪಕ್ಕದಲ್ಲಿ ಕೂತಲ್ಲಿ ಒಂದು ಮಾತು ಹೇಳ್ತಾ ಇದ್ರು ಅವರು, ಅದನ್ನು ನಾಗರಾಜ್ ಸಿರಿಗೆಯವರು ಪ್ರಸ್ತಾವನೆ ಮಾಡಿದರು. ಇಂಥ ಅನಾರೋಗ್ಯ ಸ್ಥಿತಿಯಲ್ಲಿಯೂ ಕೂಡ ಅವರು ಇವತ್ತು ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಏನು ನಮ್ಮ ಹಳೆಗನ್ನಡ ಛಂದಸ್ಸಿನಲ್ಲಿ ಏನೋ ಒಂದು ಷಟ್ಪದಿ ಇದೆಯಲ್ಲ, ಆ ಷಟ್ಪದಿಯನ್ನು ಛಂದಸ್ಸನ್ನು ಮಾಡಿಕೊಂಡು ಕರ್ನಾಟಕ ವೈಭವ, ಕರ್ನಾಟಕ ವೈಭವ ಅಂತಕ್ಕಂಥ ಒಂದು ಗ್ರಂಥವನ್ನು ಅವರು ರಚನೆ ಮಾಡ್ತಾರೆ. ಈಗಾಗಲೇ 200ಕ್ಕೂ ಹೆಚ್ಚು ಷಟ್ಪದಿಯನ್ನು ರಚನೆ ಮಾಡಿದ್ದಾರೆ. ನೋಡಿ, ಅವರ ಕಾಳಜಿ ಕರ್ನಾಟಕ ಗತವೈಭವ, ಕರ್ನಾಟಕದ ಒಂದು ಅಸ್ಮಿತೆ, ಕರ್ನಾಟಕದ ಪರಂಪರೆ, ಸಂಸ್ಕೃತಿ, ಭಾಷೆ, ಬದುಕು ಏನಿದೆಯಲ್ಲ ಎಲ್ಲವನ್ನು ಕುರಿತು ಈ ಕೃತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ ಪಾಟೀಲ್ರೆ ಅಂತೇಳಿ ಹೇಳಿದಾಗ ನನಗೆ ಬಹಳ ಖುಷಿ, ಸಂತೋಷ ಅಂತ. ಅವರ ವಯಸ್ಸು ಮತ್ತು ಅವರ ಉತ್ಸಾಹ ನಮಗೆ ಅನುಕರಣೀಯ. ನಮಗೆ ಆ ಅನುಕರಣೀಯ ಮಾಡ್ತಕ್ಕಂಥ ಒಂದು ವಯಸ್ಸಲ್ಲಿ ಅವರಿದ್ದಾರೆ. ಇಂಥ ಗುರುಮೂರ್ತಿ ಅಜ್ಜನವರ ಬಗ್ಗೆ ಮಾತಾಡಲಿಕ್ಕೆ ನನಗೆ ತುಂಬ ಸಮಯ ಮತ್ತು ವಿಷಯ ಇದೆ. ಈಗಾಗಲೇ ಸಾಕಷ್ಟು ಸಮಯ ಆಗಿದೆ.
5.5 ಫಸ್ಟ್ ಏನ್ರಿ?
ಹೀಗಾಗಿ ನಿಮ್ಮ ತಾಳ್ಮೆಯನ್ನು ಕೂಡ ಅಪೇಕ್ಷೆ ಮಾಡಿದೆ.
ಉಪಹಾರದ್ದು ಐತಿ.
ಕೊನೆಯದಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಏನು ಗುರುಮೂರ್ತಿ ಅಜ್ಜನವರು ಸೂಚಿಸಿದ ಹಾಗೆ ನಮ್ಮ ನಾಗರ.